ಮಾತೆರೆಗ್ಲ ನಮಸ್ಕಾರ. ಇನಿ ಅಟ್ಟಿಲದ ಕಾರ್ಯಕ್ರಮಡ್ ಒಂಜಿ ಸ್ಪೆಷಲ್ ಎಪಿಸೋಡ್ ಬೈದು. ದಾದ ಪಂಡ ನಮ್ಮ ಇಲ್ಲಡಿತ್ತಿನಂಚಿನ ಕೆಲವು ವಸ್ತುಲೆನ್ ಯೂಸ್ ಮಲ್ತೊಂದು ನಮ್ಮ ಕುಜಲ್ದ ಒಂಜಿ ಆರೋಗ್ಯನ್ ಕಾಪಾಡೊಡು ಬೋಡಾದ್ ಒಂಜಿ ಎಣ್ಣೆ ತಯಾರು ಮಲ್ಪುನಂಚಿನ ತೂವೊಂದು ಬರ್ಕ. ಐಕ್ ನಮ್ಮ ಇಲ್ಲಡಿತ್ತಿನ ವಸ್ತು ಯೂಸ್ ಮಲ್ಪುನ ದಾಲ ಮಲ್ಲ ದಾಲ ಮಲ್ಪೆರೆ ಐಕ್ ದಾದ ಪೂರ ಬೋಡು ಬಲೆ ತೂವೊಂದು ಬರ್ಕ. ಕದಿಕೆದ ಪಂತಿ ಬೊಕ್ಕ ನೆಲನೆಲ್ಲಿ, ಬೇವು ಸೊಪ್ಪು, ಐತೊಟ್ಟುಗು ಲೋಳೆ ರಸ, ಬೊಕ್ಕ ದಾಸವಾಳದ ಹೂವು, ತುಳಸಿ, ಬೊಕ್ಕ ಅಂಚನೆ ಐತೊಟ್ಟುಗು ಮೆಂತೆ. ಈತ್ ದೆತ್ತೊಂದು ಇತ್ತೆ ಐನ್ ಪೂರ ಒಂಜಿ ನೀಟ್ ಮಲ್ತ್ ವಾಶ್ ಮಲ್ತೊಂದು. ದಾಯೆ ಪಂಡ ಕದಿಕೆಡ್ ಒಂಚೂರು ಮಣ್ಣು ಇಪ್ಪುಂಡು, ಬೊಕ್ಕ ನೆರನೆಲ್ಲಿಡ್ಲ ಮಣ್ಣು ಇಪ್ಪುಂಡು. ಅವೆನ್ ಪೂರ ನೀಟ್ ಮಲ್ತ್ ವಾಶ್ ಮಲ್ತ್ ಆಯಿ ಬೊಕ್ಕ ಸುರುಕು ಲೋಳೆ ರಸ ಪಂಡ ಅಲೋವೆರಾನ್ ಕಟ್ ಮಲ್ತೊಂದುಲ್ಲೆ. ಅವೆನ್ ಎಂಚ ಬೋಡು ಅಂಚ ಕಟ್ ಮಲ್ತೊನ್ಲೆ. ಬೊಕ್ಕ ಅವೆನ್ ಗುದ್ದೆರುಂಡು. ಸೊ ಐಕ್ ಮಲ್ಲ ಕಟ್ ಮಲ್ತೊನ್ಲ ಓಕೆ. ಇತ್ತೆ ಒಂಚೂರು ಎಲ್ಲೆಲ್ಲೆ ಕಟ್ ಮಲ್ತೊಂದುಲ್ಲೆ. ಎಲ್ಲೆ ಮಲ್ತ್ ಕಟ್ ಮಲ್ತ್ ಸೈಡ್ ದೀಪೆ. ನೆಕ್ಸ್ಟ್ ನೆಲನೆಲ್ಲಿ ಪಾಡೊಂದುಲ್ಲೆ. ಅವೆನ್ ದಾಲ ಜಸ್ಟ್ ಒಂಚೂರು ಕಟ್ ಮಲ್ತ್ ದೀಂಡ ಈ ನೆಲನೆಲ್ಲಿ ಪಾಡ್ನೆಡ್ದಾರ ಮಸ್ತ್ ತಂಪು ಉಂಡು. ಅಂಚ ನಮಕ್ ನಿದ್ರೆಗ್ ಪೂರ ಈ ಎಣ್ಣೆ ಬೆಸ್ಟ್ ಆಪುಂಡು. ಆಯ್ಡ್ ಬೊಕ್ಕ ನಮ್ಮ ಕಜಿಪು ಪಾಡುನಂಚಿನ ಬೇವು ಸೊಪ್ಪು ಒಂಜಿ ಒಂಜಿ ಪುಂಡಿದಾತ್ ಗೆತ್ತೊಂದೆ ಅವೆಲ್ಲ ಕಟ್ ಮಲ್ತ್ ಸೈಡ್ ದೆತ್ತೀರಿ. ಆ್ಯಂಡ್ ನೆಕ್ಸ್ಟ್ ಸೋಕ್ ವಾಶ್ ಮಲ್ತಿನ ಕದಿಕೆ ಪಂತಿ ತೂಲೆ ಮಸ್ತ್ ಬೋಡೊಂದಿಜ್ಜಿ, ಎಂಕ್ಲೆಗ್ ಏತ್ ಬೋಡು ಆತ್ ಕಿನ್ಯ ಕಟ್ ಮಲ್ತೊಂದೆ. Then cut ಮಲ್ತೊಂಡ ದಾಯಿ ಪಂಡ then ಒಂಚೂರು ಗುದ್ದೊಡು ಆಪುಂಡು, ಐಕೋಸ್ಕರ ಕಟ್ ಮಲ್ತೊಂಡ. ನೆಕ್ಸ್ಟ್ ದಾಸವಾಳದ ಪೂವುದ ಎಸಳು ಪೂರ ಬೇತೆ ಬೇತೆ ಮಲ್ಪುಗ. ಇಲ್ಲಿಗೆ ಆಯ್ನದ ಕೆಂಪು ದಾಸವಾಳ ದೆತ್ತೊಂದೆ ಬೆಸ್ಟ್. ಏನಾಯ್ತ ಮುಗುರ್ಲ ಗೆತ್ತೊಂದೆ. ನಿಗ್ಲೆ ಬೋಡಂಡ ದಾಸವಾಳದ ಇರೆನ್ಲ ಸೇರ್ಸವಲಿ, ಅವಲ ತಂಪು ಆರೋಗ್ಯಗ್. ಇತ್ತೆ ನಮ್ಮ ಇತ್ತೆ ಇನ್ ಕಲ್ಲುಗ್ ಪಾಡ್ದು ಗುದ್ದುಕ. ಏನ್ ಫಸ್ಟ್ಗ್ ಕದಿಕೆ ಪಂತಿನ ಗುದ್ದೊಂದುಲ್ಲೆ. ನಿಗಲೆ ಕಡೆಪುನ ಕಲ್ಲುಡು ಗುದ್ದುಂಡ ಓಕೆ, ಕಡೆಪುನ ಕಲ್ಲುಡು ಗುದ್ದುಂಡ ನಿಗ್ಲು ಕಟ್ ಮಲ್ತೊನೊಡು ಇಂಚಿ ಇಂಚನೆ ಐನ್ ಪಾಡ್ದು ಗುದ್ದೊಲಿ. ಪಂಡ ಮಸ್ತ್ ಗುದ್ದುಂಡ ಬೊಡ್ಚಿ, ಒಂಚೂರು ಪೊಡಿಯಾದ ಐನ ರಸ ಬುಡ್ಪುನಾಡೆ ಮುಟ್ಟ ಗುದ್ದುಂಡ ಯಾವು. ದಾಯೆ ಪಂಡ ಮಸ್ತ್ ಪೊಡಿ ಆಂಡ ಅವು ಎಣ್ಣೆಗ್ ಪಾಡ್ದು ಸುಮಾರು ಪೊರ್ತು ಕೊದಿಪನಗ ಅವು ಕರಿತ್ ಪೋಪುಂಡು. ಸೊ ಐಕೋಸ್ಕರ ಮಸ್ತ್ ಗುದ್ದುನ ಬೊಡ್ಚಿ. ನೆಕ್ಸ್ಟ್ ಕದಿಕೆ ಪಂತೆ ಆಯಿ ಬೊಕ್ಕ ಬೇವು ಸೊಪ್ಪು ಗುದ್ದಂದೆ. ಬೇವು ಸೊಪ್ಪು ಆಯಿ ಬೊಕ್ಕ ಇತ್ತೆ ನೆಕ್ಸ್ಟ್ ಕೂಡ ನೆಲನೆಲ್ಲಿನ ಪೂರೆಲ್ಲ ಅಂಚನೆ ಗುದ್ದುದು ಒಂದ್ ಸೈಡ್ ದೀವೊಂದೆ.
ಇತ್ತೆ ಲಾಸ್ಟ್ ಅಲೋವೆರಾ ದೆನ್ಲ ಮಸ್ತ್ ಗುದ್ದನ ಬೊಡ್ಚಿ ಐನ ಒಂಜಿ ಜೆಲ್ ರಸ ಬುಡ್ಪುನಡೆ ಒಂಚೂರು ಗುದ್ದನ ಯಾವು ಅವೆಲ್ಲ ಒಂಜಿ ಸೈಡ್ ದಿತ್ತೀಕ. ದಾಯೆ ಮಸ್ತ್ ಗುದ್ದಿರ ಪೋಂಡ ಅವು ಕರಿಂಚಿದ್ ಪೋಪುಂಡು, ಎಣ್ಣೆ ಕಪ್ಪು ಕಪ್ಪು ಆಪುಂಡು. ಸೊ ಅಂಚ ಆಪುನ ಬೊಡ್ಚಿ, ಇದಕ್ಕೋಸ್ಕರ ಏತ್ ಬೋಡು ಆತುಜ್ಜಿ ಲೈಟ್ ಗುದ್ದನ್ಲೆ. ಇತ್ತೆ ನೆಕ್ಸ್ಟ್ ಒಂಜಿ ಬಣಲೆಗ್ 1 ಲೀಟರ್ ದಾತ್ ತಾರಿದ ಎಣ್ಣೆಗೆ ಎತ್ತಂದೆ ಅವೆನ್ ಫುಲ್ ಐಕ್ ಪಾಡ್ದು ಅವು ಕೊದಿಪುನಡೆ ಮುಟ್ಟ ಬುಡೊಡು. ಈ ಎಣ್ಣೆನ್ ಖಂಡಿತ ನೀವು ಇಲ್ಲಲ್ಲ ಟ್ರೈ ಮಲ್ತ್ ಹೊರತೂಲೆ. ದಾಯೆ ಪಂಡ ಏನ್ಲ ಈ ಎಣ್ಣೆ ಯೂಸ್ ಮಲ್ತುಂಡಲೆ ಕೆಂಚಿ ಕುಜಲ್ ಇತ್ತುಂಡ ಎಡ್ಡೆ ಕಪ್ಪಾದ್ ಬ್ರೈಟ್ ಆದ್ ಬರ್ಪುಂಡು. ಅಂಚನೆ ಪೋಯಿನ ಕುಜಲ್ ಇತ್ತುಂಡ ಖಂಡಿತ ಬರ್ಪುಂಡು. ಸೊ ಇತ್ತೆ ಎಣ್ಣೆ ಕಾಯೊಂದು ಬತ್ತುಂಡು. ಆ ಪೊರ್ತು ಫಸ್ಟ್ ಗೇನ್ ಲೋಳೆ ರಸನೆಗೆ ಪಾಡೊಂದುಲ್ಲೆ. ನಿಧಾನ ಪಾಡ್ಲಿ, ಚೂರು ಚೂರು ಪಾಡ್ಲಿ. ದಾಯೆ ಪಂಡ ಹೊರನೆ ಪಾಡ್ಡ ಎಣ್ಣೆ ಮಿತ್ತ್ ಬರ್ಪುನ ಚಾನ್ಸ್ ಉಂಡು. ಸೊ ಐಕ್ ಚೂರು ಚೂರು ಪಾಡ್ದು ಐನ್ ಒಂಚೂರು ಅಡೆಗೆ ಕೊದಿಪಾವೊನ್ಲೆ, ಐನ ರಸ ಬುಡೊಡು. ನೆಕ್ಸ್ಟ್ ನಮ್ಮ ಗುದ್ದುದು ದೀನಂಚಿನ ಬೇವು ಸೊಪ್ಪು ತುಲೆ ಕೊದಿ ಬರೋಡು. ಅಂಚ ಬನ್ನಗ ನೆಕ್ಸ್ಟ್ ಐತೊಟ್ಟಿಗೆ ಕದಿಕೆದ ಪಂತಿಲ. ನೆಕ್ಸ್ಟ್ ಐನ ಮಿತ್ತಿಗೆ ನೆಲನೆಲ್ಲಿ ಈತೇನ್ ಪಾಡ್ದು ಒಂಜಿ ಸರ್ತಿ ಅಡಿಮೇಲ್ ಮಲ್ಪುಲೆ. ಅಡಿಮೇಲ್ ಮಲ್ತ್ ಅಂಚನೆ ಬುಡ್ದು ಬುಡ್ಲೆ. ಅವು ಕೊದಿಯೊಂದು ಬನ್ನಗ ನಮ್ಮ ಎಸಳದ ತೀರ್ನಂಚಿನ ದಾಸವಾಳದ ಹೂವು ಬೊಕ್ಕ ತುಳಸಿ ಎಲ್ಲ ಸೇರ್ಸಲೆ. ಎಣ್ಣೆ ಕೊದಿಯುದುಂಡು ಆ ಪೊರ್ತಿಗೆ ಪೂರ ನಮ್ಮ ಸೇರ್ಸೋಣ ಒಟ್ಟಿಗೆ. ನೆಕ್ಸ್ಟ್ ಮೆಂತೆ, ಮೆಂತೆ ನೆಟ್ಟು ಬದಲ ಪೊದ್ಪೆರ ಪೂರ ದಾಲಜ್ಜಿ ಡೈರೆಕ್ಟ್ ಪಜ್ಜಿ ಮೆಂತೆ ನೆಕ್ಕ್ ಪಾಡ್ದು ಬಿಡ್ಪುನ. ಮತ್ತೆ ಸೋ ಕಡಿಮೆ ಮಾತ್ ಅಂಚನೆ ಕೊದಿಯರ ಬಿಡೋಡು. ತುಲೆ ಕೊದಿಯೊಂದಿತ್ಲೆ ಕೈನ ಕಲರ್ ಚೇಂಜ್ ಆವೊಂದು ಬರ್ಪುಂಡು. ಒಂಜಿ ಪಚ್ಚೆ, ಒಂಜಿ ಮಸ್ತ್ ಪಚ್ಚೆ ಲತ್ತ ಒಂಜಿ ಮೀಡಿಯಂ ಪಚ್ಚೆ ಬನ್ನಗ ಅವಕ್ಕೆ ನಮ್ಮ ಎಣ್ಣೆ ಕರೆಕ್ಟ್ ಆದದು. ದಯಪಂಡ ಮಸ್ತ್ ಕೆಲವರು ಮಸ್ತ್ ಕೊದಿಪೌದು ಮಸ್ತ್ ಉಂದು ಮಲ್ಪೆರ್, ಅಂಚ ಮಲ್ಪುನ ಬೊಡ್ಚಿ. ಅವು ಎಣ್ಣೆ ಆವೊಂದು ಬನ್ನಗ ನಿಮಗೆ ಒಂಜಿ ಪರಿಮಳ ಬರ್ಪುಂಡು ಮೂಕುಗು. ಆತನಗ ನಿಮಗೆ ಎಣ್ಣೆ ಆತನ ಕರೆಕ್ಟ್ ಗೊತ್ತಾಪುಂಡು. ತೂಲೆ ಎಣ್ಣೆದ ಕಲರ್ ಪಚ್ಚೆ ಆವೊಂದು ಬತ್ತುಂಡು. ಏನನ್ನು ಖಂಡಿತ ಯೂಸ್ ಮಲ್ಪುಲೆ. ಏನ್ಲ ಮಲ್ತಂಚಿ ಎಣ್ಣ ಕುಜಲ್ ಉದ್ದುಂಡು ತೂಲೆ, ಕಪ್ಪಾದ್ ಬ್ರೈಟ್ ತೋಜುಂಡು. ನೆಕ್ಸ್ಟ್ ಅವೆಂತ ಜಾದಿದ್ ಐನ್ ತಂಪಾಯರ ಬುಡ್ಲೆ. ತಂಪ ಆವೊಂದು ಬತ್ತಿ ಬೊಕ್ಕ ಅವೆನ್ ಅರಿಪೆಡ್ ಅರಿತುಂಡ ಆಂಡ್. ನಿಕುಲು ಒಂಜಿ 1 ಲೀಟರ್ ಎಣ್ಣೆ ಯೂಸ್ ಮಲ್ತಂಡ ನಿಕುಲು ಒಂಜಿ ಮುಕ್ಕಾಲು ಜಾಸ್ತಿ ಲೀಟರ್ ನಿಕ್ಲೆಗ್ ಮರ್ದೆಣ್ಣೆ ತಿಕ್ಕುಂಡು. ತೂಲೆ ಇಂಚ ಕಲರ್ ಬತ್ತಿನಾಡಿಗೆ ನಿಕ್ಲು ಐನ್ ಸ್ಟಾಪ್ ಮಲ್ತ್ ಬಿಡ, ಜಾಸ್ತಿ ಮಲ್ಪೆರೆ ಪೋವೊಡ್ಚಿ.
ಈ ಎಣ್ಣೆ ಯೂಸ್ ಮಲ್ಪುನೆಡ್ದ್ ಮಸ್ತ್ ಹೆಲ್ಪ್ ಉಂಡು ನಮಕ್. ದಾದ ಪಂಡ ತರೆ ಕುಜಲ್ ಉದುರ್ನೆಕ್, ಅಂಚನೆ ಬೊಕ್ಕ ತರೆಟ್ ಹೊಟ್ಟಿಪ್ಪುಂಡು ಐಕ್ಲವು ಉಂದು ಬೆಸ್ಟ್ ಉಂಡು. ಬೊಕ್ಕ ತರೆಟ್ ಹೀಟ್ ಆದ್ ಗುಳ್ಳೆ ಪೂರ ಲಕ್ಕುಂಡು. ಸೊ ಐಕ್ಲ ಉಂದು ಎಡ್ಡೆ ಆದ್ ಕೆಲಸ ಮಲ್ಪುಂಡು. ಅಂಚನೆ ಬೊಕ್ಕ ನಿದ್ರೆ ಬರ್ಪುಜಿ, ನಿದ್ರೆ ಬರಂದಿಕ್ಲ ಉಂದು ಒಂಜಿ ಬಯ್ಯನಗ ಪಾಡ್ದಿತ್ತುಂಡ ಒಂಜಿ ಎಡ್ಡೆ ನೈಟ್ ಖುಷಿತ ನಿದ್ರೆ ಬರ್ಪುಂಡು. ಅಂಚನೆ ಕುಜಲ್ ದಪ್ಪಾದ್ ಕಪ್ಪಾದ್ ಬ್ರೈಟ್ ಆದ್ ಬರ್ಪುಂಡು ಇಂಚಿನ ಎಣ್ಣೆ ಯೂಸ್ ಮಲ್ತುಂಡ. ಈ ಎಣ್ಣೆನ್ ಮಾತೆರ್ಲ ಇಲ್ಲಡ್ ಮಲ್ತ್ ತೂಲೆ, ಮಲ್ತುದು ಎಂಚ ರಿಸಲ್ಟ್ ಬರ್ಪುಂಡು ತೂಲೆ. ಇಂಚಿನವೇ ಬೇತೆ ಬೇತೆ ಆರೋಗ್ಯದ ಟಿಪ್ಸ್ ಬೊಕ್ಕ ಅಡಿಗೆಗೆ ಬೋಡಾದ್ Rachan Ghoshal Udupi channel subscribe ಮಲ್ಪು, ಶೇರ್ ಮಲ್ಪು, ಲೈಕ್ ಮಲ್ಪು.